ಈ ಹತ್ತು ಕಾರಣಗಳಿಗೆ ಬಿದಿರು ಕಳಲೆಯನ್ನು ತಿನ್ನಲೇಬೇಕು. ಬಿದಿರು ಕಳಲೆ ಅಂದರೆ ಬಿದಿರಿನ ಚಿಗುರು ವರ್ಷದಲ್ಲಿ ಒಮ್ಮೆಯಾದರೂ ಸೇವನೆ ಮಾಡಲೇಬೇಕು ಎಂದು ಹೇಳಲಾಗುತ್ತದೆ. ಇದರ ಸೇವನೆ ಮಳೆಗಾಲದಲ್ಲಿ ಒಳ್ಳೆಯದು. ಇದನ್ನು ಆಹಾರವಾಗಿ ಬಳಸುವುದರಿಂದ ಮಳೆಗಾಲದಲ್ಲಿ ದೇಹದಲ್ಲಿ ಉಷ್ಣತೆಯನ್ನು ಹೆಚ್ಚಿಸಿ ಶರೀರವನ್ನು ಬೆಚ್ಚಗಿಡುತ್ತದೆ. ಬೇಯಿಸದ ಕಳಲೆಯಲ್ಲಿ ಸೈನೋಜೆನಿಕ್ ಗ್ಲಿಕೋಸೈಡ್ ಎನ್ನುವ ನೈಸರ್ಗಿಕ ವಿಷ, ಸೈನೈಡ್ ರೀತಿಯ ವಿಷಕಾರಿ ಗುಣಲಕ್ಷಣಗಳು ಇರುವುದರಿಂದ ಸರಿಯಾಗಿ ಬೇಯಿಸಿದ ಕಳಲೆಯನ್ನು ಅಡುಗೆಗೆ ಉಪಯೋಗಿಸುವುದು ಉತ್ತಮ. ಕಳಲೆಯನ್ನು ಚೆನ್ನಾಗಿ ಬೇಯಿಸುವುದರಿಂದ ಅದರಲ್ಲಿರುವಂತಹ ವಿಷಕಾರಿ ಅಂಶಗಳು ನಾಶವಾಗುತ್ತವೆ. ಕಳಲೆಯನ್ನು ಆಹಾರವಾಗಿ ಉಪಯೋಗಿಸುವ ಮೊದಲು ಮುನ್ನೆಚ್ಚರಿಕೆಯ ಕ್ರಮವನ್ನು ತೆಗೆದುಕೊಳ್ಳಬೇಕು. ಕಳಲೆಯನ್ನು ಒಂದೆರಡು ದಿವಸ ನೀರಿನಲ್ಲಿ ನೆನೆ ಹಾಕಿ ಚೆನ್ನಾಗಿ ಬೇಯಿಸಿ ಬಳಸಬೇಕು. ಅಥವಾ ತಕ್ಷಣಕ್ಕೆ ಬಳಸುವುದಾದರೆ ಚೆನ್ನಾಗಿ ಕುದಿಸಿ ಅದರ ನೀರನ್ನು ಚೆಲ್ಲಿ ಆಹಾರಕ್ಕೆ ಬಳಸಬೇಕು. ಈ ಹತ್ತು ಕಾರಣಗಳಿಗೆ ನೀವು ಕಳಲೆಯನ್ನು ತಿನ್ನಲೇಬೇಕು. ಒಂದು, ಕಳಲೆಯಲ್ಲಿ ತುಂಬ ಕಡಿಮೆ ಪ್ರಮಾಣದ ಕೊಬ್ಬು ಮತ್ತು ಸಕ್ಕರೆ, ಕಾರ್ಬೋಹೈಡ್ರೇಟ್ಸ್ಗಳು ಇರೋದ್ರಿಂದ ಮಧುಮೇಹಿಗಳಿಗೆ ಸೂಕ್ತವಾದ ಆಹಾರ. ರಕ್ತದಲ್ಲಿರುವಂತಹ ಗ್ಲುಕೋಸ್ ಮಟ್ಟವನ್ನು ಕಡಿಮೆ ಮಾಡುತ್ತದೆ. ಎರಡು, ನ್ಯೂಟ್ರಿಸಿಟಿಕಲ್ಸ್ ಎಂದು ಕರೆಯುವ ಫೈಬರ್ ಅಂಶ ಇದರಲ್ಲಿ ಇರೋದ್ರಿಂದ ಕರುಳಿನ ಚಲನೆಯನ್ನು ಹೆಚ್ಚಿಸಿ ಸಮಸ್ಯೆಗಳನ್ನು ನಿವಾರಿಸುತ್ತೆ. ಮಲಬದ್ಧತೆಯನ್ನು ಕಡಿಮೆ ಮಾಡಿ ಜೀರ್ಣಶಕ್ತಿಯನ್ನು ಹೆಚ್ಚಿಸುತ್ತದೆ. ಮೂರು, ಕಳಲೆಯಲ್ಲಿ vitamin A, E, B six, thiamine, riboflavin, calcium, magnesium, potassium, phosphorus, ತಾಮ್ರ, ಸತು, ಮ್ಯಾಂಗನೀಸ್ ಹೀಗೆ ಪ್ರಮುಖ ಖನಿಜಗಳು ಇರೋದ್ರಿಂದ ಕಳಲೆ ಸೇವನೆಗೆ ಉತ್ತಮ. ನಾಲ್ಕು, ನೋವು ನಿವಾರಕ ಮತ್ತು ಉರಿಯೂತ ನಿವಾರಕ ಗುಣಲಕ್ಷಣಗಳನ್ನು ಹೊಂದಿರುವುದರಿಂದ ಹೊಟ್ಟೆಯ ಒಳಗಿರುವಂತಹ ಹುಣ್ಣುಗಳಿಗೆ ಮತ್ತು ಹೊರಗಿನ ಗಾಯಗಳು ವಾಸಿಯಾಗಲು ಸಹಾಯ ಮಾಡುತ್ತೆ ಹಾಗೂ ಸಂಧಿವಾತದಂತಹ ಕಾಯಿಲೆಯನ್ನು ಬರದಂತೆ ತಡೆಯುತ್ತೆ. ಐದು, ಜೀವಸತ್ವಗಳು ಖನಿಜಗಳಿಂದ ಸಮೃದ್ಧವಾಗಿರುವ ಕಳಲೆ ರೋಗನಿರೋಧಕ ಶಕ್ತಿಯನ್ನು ಹೆಚ್ಚಿಸುತ್ತದೆ. ಮಳೆಗಾಲದಲ್ಲಿ ವೈರಲ್ ಮತ್ತು ಬ್ಯಾಕ್ಟೀರಿಯಾದಂತಹ ಸೋಂಕು ಹೆಚ್ಚಾಗಿರುವುದರಿಂದ ನಿಮ್ಮನ್ನು ಆ ಸೋಂಕಿನಿಂದ ರಕ್ಷಣೆ ನೀಡುತ್ತೆ. ಆರು, ಕಳಲೆ ಸೇವನೆಯು ಹೃದಯದ ಹಲವು ಕಾಯಿಲೆಗಳಿಗೆ ರಾಮಬಾಣ. ಫೈಟೋಸ್ಟೆರಾಲ್ ಮತ್ತು ಫೈಟೋನ್ಯೂಟ್ರಿಯೆಂಟ್ಗಳು ಹೆಚ್ಚಾಗಿರೋದ್ರಿಂದ ಹೃದಯದ ರಕ್ತನಾಳದಲ್ಲಿರುವ ಬ್ಲಾಕೇಜ್ ತೆರವುಗೊಳಿಸಿ ಜೊತೆಗೆ ಕೆಟ್ಟ ಕೊಲೆಸ್ಟ್ರಾಲನ್ನು ಕರಗಿಸುತ್ತದೆ, ಹೃದಯದ ಆರೋಗ್ಯವನ್ನು ಕಾಪಾಡುತ್ತದೆ. ಏಳು, ಕಳಲೆಯನ್ನು ಆಹಾರದಲ್ಲಿ ಬಳಸುವುದರಿಂದ ಅಸ್ತಮ, ಕೆಮ್ಮು, ಅಲರ್ಜಿ, ಉಸಿರಾಟದ ಸಮಸ್ಯೆಗಳನ್ನು ಪರಿಹರಿಸುವುದರ ಜೊತೆಗೆ ಅವುಗಳು ಬರದಂತೆ ತಡೆಯುತ್ತೆ. ಎಂಟು, ಅಧ್ಯಯನಗಳ ಪ್ರಕಾರ ಕಳಲೆಯಲ್ಲಿ ಆಂಟಿ ಆಕ್ಸಿಡೆಂಟ್ಗಳು ಹೆಚ್ಚಾಗಿರೋದ್ರಿಂದ ಕ್ಯಾನ್ಸರ್ ವಿರೋಧಿ ಕಣಗಳ ವಿರುದ್ಧ ಹೋರಾಡಿ ಕ್ಯಾನ್ಸರ್ ಬರದಂತೆ ತಡೆಯುತ್ತೆ.
ಕಳಲೆಯಲ್ಲಿ ಪೊಟ್ಯಾಷಿಯಂ ಅಂಶ ಇರೋದ್ರಿಂದ ರಕ್ತದ ಒತ್ತಡವನ್ನು ಸರಿಯಾಗಿರಿಸಿ ರಕ್ತ ಪರಿಚಲನೆಯನ್ನು ಸರಾಗವಾಗಿಸುತ್ತದೆ ಹಾಗೂ ದೇಹದ ತೂಕವನ್ನು ಕಡಿಮೆ ಮಾಡುತ್ತದೆ. ಹತ್ತು, ಕಳಲೆಯಲ್ಲಿ ಪ್ರೋಟೀನ್, ಖನಿಜಾಂಶಗಳು, ವಿಟಮಿನ್ಗಳು ಹೇರಳವಾಗಿರೋದ್ರಿಂದ ದೇಹಕ್ಕೆ ಬೇಕಾಗುವಂತಹ ಪೋಷಕಾಂಶಗಳನ್ನು ಒದಗಿಸಿ ರಕ್ತದಲ್ಲಿರುವಂತಹ ಹಿಮೋಗ್ಲೋಬಿನ್ ಮಟ್ಟವನ್ನು ಹೆಚ್ಚಿಸುವುದರ ಜೊತೆಗೆ ರಕ್ತಹೀನತೆಯಂತಹ ಸಮಸ್ಯೆಗಳನ್ನು ಕಡಿಮೆ ಮಾಡುತ್ತದೆ. ಕಳಲೆಯನ್ನು ಆಹಾರವಾಗಿ ಬಳಸುವಾಗ ಎಚ್ಚರಿಕೆಯಿಂದಲೂ ಹಾಗೂ ಹಿತಮಿತವಾಗಿ ಬಳಸಿದರೆ ಆರೋಗ್ಯಕ್ಕೆ ಒಳ್ಳೆಯದು. ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ, ಮತ್ತಷ್ಟು ಮಾಹಿತಿಗಳಿಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೊಂದು ಹೊಸ ವಿಡಿಯೋದೊಂದಿಗೆ ಸಿಗೋಣ. ವಿಡಿಯೋ ನೋಡಿದ್ದಕ್ಕಾಗಿ ನಿಮಗೆಲ್ರಿಗೂ ಧನ್ಯವಾದಗಳು.